ಆನೆ ತುಳಿತಕ್ಕೆ ಸಾವನ್ನಪ್ಪಿದ್ದ ಮಾವುತನ ಸಹಾಯಕ. ಅಲಕ್ನೂರ್ ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯಿಂದ ಮಾವುತನ ಸಹಾಯಕನ ಸಾವು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕ್ನೂರ್ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಅಲಕ್ನೂರ್ ಗ್ರಾಮದ ದರ್ಯಪ್ಪ ಬೇವನೂರು 32 ವರ್ಷದ ಮೃತ ಆನೆ ಮಾವುತನ ಸಹಾಯಕ. ಮುಂಜಾನೆ 7 ಗಂಟೆಗೆ ನಡೆದ ಘಟನೆ. ನಿನ್ನೆ ರಾತ್ರಿ ಧ್ರುವ ಆನೆಗೆ ಮದ ಬಂದ ಹಾಗೆ ಆಗಿತ್ತು. ಇಂದು ಬೆಳಗ್ಗೆ ಮತ್ತೆ ಮದ ಬಂದ ಹಿನ್ನೆಲೆ ಆನೆಗೆ ಮೇವು ಹಾಕಲು ಹೋದಾಗ ಆನೆ ಮಾವುತ ಸಹಾಯಕನ ಮೇಲೆ ದಾಳಿ. 21 ವರ್ಷದ ಗಂಡಾನೆ ಧ್ರುವ ಎಂಬ ಆನೆಯಿಂದ ಕಾಲು ತುಳಿತ. ಮೃತ ದರ್ಯಪ್ಪ ಬೇವನೂರಿಗೆ ಕಳೆದ 10 ದಿನಗಳ ಹಿಂದೆ ಗಂಡು ಮಗು ಜನಿಸಿದೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿಗಾರ ರಾಕೇಶ್ ನಸ್ಲಾಪುರೆ, RajyodhayaNews.